ಆ ತಾಲೂಕಿನಾದ್ಯಂತ ಬೀದಿ ನಾಯಿ ದಾಳಿ ಪ್ರಕರಣ ಹೆಚ್ಚುತ್ತಿದ್ದು, ಬೀದಿ ನಾಯಿಗಳ ಉಪಟಳಕ್ಕೆ ಜನರು ಹೈರಾಣಾಗಿ ಹೋಗಿದ್ದಾರೆ. ಪ್ರತಿನಿತ್ಯ ನಾಯಿ ದಾಳಿ ಪ್ರಕರಣಗಳು ಹೆಚ್ಚುತ್ತಿದ್ದು, ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಹಾಗಿದ್ರೆ ಯಾವುದು ಆ ತಾಲೂಕು ಅಂತೀರಾ? ಈ ಸ್ಟೋರಿ ನೋಡಿ.
ಬೀದಿ ನಾಯಿ ದಾಳಿಗೆ ಹೈರಾಣಾದ ಜಗಳೂರು ತಾಲೂಕಿನ ಜನರು. ಒಬ್ಬಂಟಿಯಾಗಿ ಓಡಾಡುವವರ ಮೇಲೆ ದಾಳಿ ಮಾಡುತ್ತಿವೆ ಬೀದಿ ನಾಯಿಗಳು. ನಾಯಿಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರ ಮನವಿ. ಹೀಗೆ ಗುಂಪು ಗುಂಪಾಗಿ ಓಡಾಡುತ್ತಿರುವ ನಾಯಿಗಳು, ನಾಯಿಗಳ ಹಿಂಡು ಕಂಡು ಆತಂಕಗೊಂಡಿರುವ ಜನರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ. ಹೌದು, ಜಗಳೂರು ಸೇರಿದಂತೆ ತಾಲೂಕಿನಾದ್ಯಂತ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಜನರು ಬೀದಿ ನಾಯಿಗಳ ಉಪಟಳಕ್ಕೆ ಹೈರಾಣಾಗಿ ಹೋಗಿದ್ದಾರೆ. ಒಬ್ಬಂಟಿಯಾಗಿ ಓಡಾಡುವವರ ಮೇಲೆ ಸಾಮೂಹಿಕವಾಗಿ ದಾಳಿ ಮಾಡುತ್ತಿರುವ ನಾಯಿಗಳ ಹಿಂಡು ಕಚ್ಚಿ ಗಾಯಗೊಳಿಸುತ್ತಿವೆ. ಪ್ರತಿನಿತ್ಯ ತಾಲೂಕು ಆಸ್ಪತ್ರೆಯಲ್ಲಿ ಐದಕ್ಕೂ ಹೆಚ್ಚು ಜನರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಿಂಡು ಹಿಂಡಾಗಿ ಬೀದಿ ನಾಯಿಗಳು ರಸ್ತೆಯಲ್ಲಿ ಓಡಾಡುತ್ತಾ ಸಿಕ್ಕ ಸಿಕ್ಕವರನ್ನು ಕಚ್ಚಿ ಗಾಯಗೊಳಿಸುತ್ತಿದ್ದು ಜನರನ್ನು ಆತಂಕಕ್ಕೆ ದೂಡುವಂತೆ ಮಾಡಿದೆ.
ಸರ್, ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಗಳೂರಲ್ಲಾಗಿರ್ಬೋದು, ಗ್ರಾಮದಲ್ಲಾಗಿರ್ಬೋದು ನಾಯಿಗಳ ಒಂದು ಹಾವಳಿ ಹೆಚ್ಚಾಗಿದೆ. ಯಾಕಪ್ಪ ಅಂದರೆ ಇವತ್ತು ಹೋಗೋ ಗಾಡಿಗಳು ಸಮೇತ ಅಡ್ಡ ಬರ್ತಿದ್ದಾವೆ. ಅದರಿಂದ ದುಷ್ಪರಿಣಾಮ ಆಗಿಬಿಟ್ಟು ಎಷ್ಟೋ ಜನ ಇವತ್ತು ಗಾಡಿಯಿಂದ ಆಕ್ಸಿಡೆಂಟ್ ಸಮೇತ ಆಗಿದ್ದಾರೆ. ಅದೇ ರೀತಿ ಮೊನ್ನೆ ವೆಂಕಟೇಶ್ಪುರದಿಂದ ಒಬ್ಬ ಹುಡುಗ ಅತ್ಯಾಚಾರ, ಇದು ಶಾಲೆಗೆ ಹೋಗ್ ಹೋಗ್ಬೇಕಾರ ಶಾಲೆಗೆ ಹೋಗ್ಬೇಕಾರ ಆ ನಾಯಿ ಸಮೇತ ಕಚ್ಚಿ ಮೊನ್ನೆ ಒಂದು ಒಳ್ಳೆಯ ಅಪಘಾತನ ಆಗಿದೆ. ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಈ ಪ ಪಟ್ಟಣ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಕಡಿವಾಣ ಹಾಕಬೇಕು. ಅದಕ್ಕೆ ನಾಯಿಗಳನ್ನ ಹಿಡ್ದು ಹಾಕ್ಬೇಕು, ಇಲ್ಲಪ್ಪ ಅಂದ್ರೆ ಅವಕ್ಕೆ ರಕ್ಷಣೆ ಕೊಡಬೇಕು. ಹಾಗಾಗಿ ನಾನು ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ.
ನಾಯಿಗಳ ಹಿಂಡು ವಾಹನ ಸವಾರರ ಮೇಲೆ ದಾಳಿ ಮಾಡುತ್ತಿವೆ. ಕೆಲ ನಾಯಿಗಳು ಬೈಕ್ ಸವಾರರನ್ನು ಬೆನ್ನತ್ತಿಕೊಂಡು ಹೋಗುತ್ತಿದ್ದು ಇದರಿಂದ ಬಿದ್ದು ಗಾಯಗೊಂಡಿರುವ ಸಾಕಷ್ಟು ನಿದರ್ಶನಗಳಿವೆ. ಅಷ್ಟೇ ಅಲ್ಲದೆ ಮಕ್ಕಳು, ಹಿರಿಯ ನಾಗರಿಕರು ಒಬ್ಬಂಟಿಯಾಗಿ ಓಡಾಡಲು ಭಯಪಡುವಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಶೀಘ್ರವಾಗಿ ನಾಯಿಗಳ ನಿಯಂತ್ರಣಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ನೋಡಿ, ಈಗ ಏನಾಗ್ತಾ ಇದೆ ಅಂತಂದರೆ ಟೌನ್ನಲ್ಲಿ ಈ ನಾಯಿಗಳ ಹಾವಳಿ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಅವಕ್ಕೆ ಕಡಿವಾಣ ಹಾಕ್ದಂಗೆ ಈಗ ಬೀದಿ ನಾಯಿ ಆಗಿರ್ಬೋದು, ಮನೆ ನಾಯಿಗಳಾಗಿರ್ಬೋದು, ಯಾವುದೇ ಆಗಿರಲಿ, ವಾಹನಗಳಿಗೆ ಅಡ್ಡ ಬರೋದಾಗಿರ್ಬೋದು, ಆಮೇಲೆ ಬೈಕ್ಗಳಿಗೆ ಅಡ್ಡ ಬಂದು ಜನಗಳು ಬಿದ್ದು ಕೆಲವೊಂದು ಅವಘಡಗಳಾಗಿದ್ದಾವೆ, ಸರಿನಾ? ಇತ್ತೀಚೆಗೆ ಅಂತಂದರೆ ಈ ವೆಂಕಟೇಶ್ಪುರದಲ್ಲಿ ಒಂದು ಹನ್ನೊಂದು ವರ್ಷದ ಬಾಲಕನಿಗೆ ನಾಯಿ ಕಚ್ಚಿಬಿಟ್ಟು ಆ ಹುಡುಗ ಈಗ ಹಾಸ್ಪಿಟಲೈಸೇಷನ್ ಇದ್ದಾನೆ. ಇದಕ್ಕೆಲ್ಲ ಯಾರು ಜವಾಬ್ದಾರಿ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಮುನ್ಸಿಪಾಲ್ಟಿ ಅವರಾಯ್ತು, ಗ್ರಾಮ ಪಂಚಾಯತ್ ಆಯಿತು, ಟೌನ್ ಪಂಚಾಯತಿ ಅವರು ಇದೆಲ್ಲ ಒಂದು ಕ್ರಮ ತೊಗೊಂಡ್ಬಿಟ್ಟು ಆ ನಾಯಿಗಳಿಗೆ ಸಂತಾನಹರಣ ಮಾಡೋದಾಗಲಿ ಏನೋ ಒಂದು ಕಡಿವಾಣ ಹಾಕಬೇಕು, ಸರಿನಾ? ಮತ್ತೆ ಬೇರೆ ಏನಾರು ಮಾಡೋಕ್ಕೆ ಹೋದರೆ ಈ ಪ್ರಾಣಿ ದಯ ಸಂಘದವ್ರು ಬರ್ತಾರೆ, ಆ ಥರ ಈ ಥರ ಅಂತೇಳಿ ಮಾಡ್ತಾರೆ. ಸೊ ಇದಕ್ಕೆಲ್ಲ ಯಾರು ಹೊಣೆ ಇದಕ್ಕೆಲ್ಲ, ಸರಿನಾ? ಆ ಮಗು ಈಗ ಹಾಸ್ಪಿಟಲೈಸೇಷನ್ ಇದೆ, ಅದಕ್ಕೆ ಯಾರು ಹೊಣೆ? ಅದಕ್ಕೆಲ್ಲ ಖರ್ಚು ವೆಚ್ಚ ಯಾರು ಭರಿಸ್ತಾರೆ? ಸೊ ಹಂಗಾಗಿ ದಯಮಾಡಿ ಒಂದು ರಿಕ್ವೆಸ್ಟು, ಕಳಕಳಿ ಮನವಿ ಏನಂದರೆ, ಇದಕ್ಕೆ ಸಂಬಂಧಪಟ್ಟ ಯಾರು ಮುನ್ಸಿಪಾಲ್ಟಿಯವರಾದ್ರು ಗ್ರಾಮ ಪಂಚಾಯತಿಯವರಾಗಿರ್ಬೋದು, ಇದಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬಿಟ್ಟು ಅವಕ್ಕೇನಾರು ಒಂದು ಒಂದು ಸಂತಾನಹರಣ ಮಾಡೋದು ಈ ಥರ ಎಲ್ಲ ಮಾಡಿ ಒಂದು ಕಂಟ್ರೋಲ್ ತರಬೇಕಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ಒಟ್ಟಿನಲ್ಲಿ ಜಗಳೂರು ಸೇರಿದಂತೆ ತಾಲೂಕಿನಾದ್ಯಂತ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಜನರು ಒಬ್ಬಂಟಿಯಾಗಿ ಓಡಾಡಲು ಹೆದರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನಾಯಿಗಳ ನಿಯಂತ್ರಣಕ್ಕೆ ಮುಂದಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.